ಹಲವಾರು ಮೂವಿಗಳಲ್ಲಿ ನಾವು ನೋಡ್ತಾ ಇರ್ತೀವಿ, ಸೀರಿಯಲ್ಗಳಲ್ಲಿ ನಾವು ನೋಡ್ತಾ ಇರ್ತೇವಿ. ರಾಜ ಮಹಾರಾಜರು ಅಂದ್ರೇನೆ ಸಾಕಷ್ಟು ಆಭರಣಗಳನ್ನ ಧರಿಸ್ಕೊಂಡಿರ್ತಾರ. ಮುತ್ತು, ರತ್ನ, ಹವಳ, ಕ್ರಿಸ್ಟಲ್ ಗಳನ್ನ ಅವರು ಬಳಕೆ ಮಾಡ್ಕೊಂಡಿರ್ತಾರೆ ಅವರ ಆಭರಣದಲ್ಲಿ. ಹಾಗಾದ್ರೆ ಈ ಒಂದು ಕ್ರಿಸ್ಟಲ್ ಅಥವಾ ರತ್ನಗಳು, ಮುತ್ತು, ರತ್ನ ಇವೆಲ್ಲವನ್ನ ಯಾಕೆ ಬಳಕೆ ಮಾಡ್ಕೋಬೇಕು ಅಂತಂದ್ರೆ, ಇವು ನಮ್ಮ ದೈಹಿಕ ಆರೋಗ್ಯ, ಮಾನಸಿಕ ಆರೋಗ್ಯ ಹಾಗೆ ಆರ್ಥಿಕ ಅಭಿವೃದ್ಧಿಯೊಂದಿಗೆ ನಕಾರಾತ್ಮಕ ಶಕ್ತಿಯನ್ನ ಹೊರಗೆ ಹಾಕುವಂತ ಕೆಲಸವನ್ನ ಮಾಡ್ತಾವ. ಹಾಗೆ ಅದೃಷ್ಟವನ್ನು ಕೂಡ ತಂದು ಕೊಡ್ತಾವ. ಹಾಗಾದ್ರೆ ಈ ಕ್ರಿಸ್ಟಲ್ಗಳು ಎಲ್ಲಿ ಸಿಗ್ತಾವ ಅಂತಂದ್ರೆ ಭೂಮಿಯ ಆಳದಲ್ಲಿ ಇವು ಲಭ್ಯವಾಗ್ತಾವ. ಈ ಒಂದು ಕ್ರಿಸ್ಟಲ್ಗಳು ಭೂಮಿಯ ಒಂದು ಶಕ್ತಿಯನ್ನ ಹಿಡಿದಿಟ್ಕೊಂಡಿರ್ತಾವ. ಆ ಒಂದು ಶಕ್ತಿಯನ್ನ ಆ ಆ ಶಕ್ತಿ ಅದರಲ್ಲಿ ಇರುವುದರಿಂದ ಅವುಗಳನ್ನ ನಾವು ಬಳಕೆ ಮಾಡುವಾಗ ಇವೇನಾಗ್ತಾವ ಅಂದ್ರ ಸಾಕಷ್ಟು ನಮ್ಮ ಆ ದೈಹಿಕ ಒಂದು ಆರೋಗ್ಯದ ಮೇಲೆ, ಮಾನಸಿಕ ಆರೋಗ್ಯದ ಮೇಲೆ ಹಾಗೂ ಆರ್ಥಿಕ ಅಭಿವೃದ್ಧಿ ಮೇಲೆ ಸಾಕಷ್ಟು ಧನಾತ್ಮಕ ಪರಿಣಾಮವನ್ನ ಬೀರ್ತಾವ. ಈ ಎಲ್ಲ ಕ್ರಿಸ್ಟಲ್ಗಳು ನಮ್ಮ ನಾವು ಬಳಕೆ ಮಾಡುವಾಗ ನಮ್ಮ ದೇಹದಲ್ಲಿ ಇರುವಂತ ಹಾಗೂ ಸೂಕ್ಷ್ಮ ಶರೀರದಲ್ಲಿ ಇರುವಂತ ಈ ಚಕ್ರಗಳನ್ನ ಹೀಲ್ ಮಾಡ್ತಾ ಬರ್ತಾವ. ಹಾಗೆ ಅದ್ರಲ್ಲಿ ಏನಾದ್ರೂ ನೆಗೆಟಿವಿಟಿ ಇದ್ರೆ, ಹಾಗೆ ಇಂಬ್ಯಾಲೆನ್ಸ್ ಆದಾಗ ಅವುಗಳನ್ನೆಲ್ಲ ಬ್ಯಾಲೆನ್ಸ್ ಮಾಡುವಂತ ಕಾರ್ಯವನ್ನ ಈ ಎಲ್ಲ ಕ್ರಿಸ್ಟಲ್ಗಳು ಮಾಡ್ತಾವ. ಕ್ರಿಸ್ಟಲ್ಗಳಲ್ಲಿ ಸಾವಿರಾರು ರೀತಿಯಾದಂತಹ ಕ್ರಿಸ್ಟಲ್ಗಳು ಲಭ್ಯವಿದ್ದಾವ. ಹಾಗಾದ್ರೆ ಈ ಕ್ರಿಸ್ಟಲ್ಗಳನ್ನ ಯಾವ ರೀತಿಯಾಗಿ ಬಳಕೆ ಮಾಡ್ಕೋಬಹುದು ನಮ್ಮ ಆರೋಗ್ಯಕ್ಕೆ, ಹಾಗೆ ನಮ್ಮ ಮಾನಸಿಕ ಆರೋಗ್ಯ ಅಥವಾ ದೈಹಿಕ ಆರೋಗ್ಯ, ಹಾಗೆ ಆರ್ಥಿಕ ಅಭಿವೃದ್ಧಿಗೆ, ಅದೃಷ್ಟಕ್ಕಾಗಿ ಯಾವ ರೀತಿಯಾಗಿ ನಾವು ಬಳಕೆ ಮಾಡ್ಕೋಬಹುದು ಅಂತಂದ್ರೆ, ಅಂದ್ರೆ ಯಾವ ಯಾವ ಸಮಸ್ಯೆಗಳಿದೆಯೋ ಅಂತವರಿಗೆ ಅದನ್ನ ಪರಿಶೀಲನೆ ಮಾಡಿ ಅವರಿಗೆ ಅವರಿಗೆ ಬೇಕಾಗಿರುವಂತಹ ಒಂದು ಕ್ರಿಸ್ಟಲ್ಗಳನ್ನ ನಾವು ಕೊಡ್ತಾ ಇದ್ದೀವಿ. ಹಾಗಾದ್ರೆ ಇವತ್ತು ಒಂದಿಷ್ಟು ಕ್ರಿಸ್ಟಲ್ಗಳನ್ನ ನಿಮಗೆ ಪರಿಚಯ ಮಾಡಿ ಕೊಡ್ತೇನೆ. ಅದರಲ್ಲಿ ಆ ನಕಾರಾತ್ಮಕ ಶಕ್ತಿ ಅಂದಾಗ ದೃಷ್ಟಿದೋಷ ಅಂತ ಏನ್ ಹೇಳ್ತೀವಿ, ಅಥವಾ ನಿಮ್ಮ ಯಶಸ್ವಿಯನ್ನು ಕಂಡು ಬೇರೆಯವರ ಕಣ್ಣಿನ ದೃಷ್ಟಿಯಾಗಿರ್ಬಹುದು, ಅಥವಾ ನಿಮ್ಮ ಮನೆಯ ಮೇಲೆ ದೃಷ್ಟಿಯಾಗಿರ್ಬಹುದು, ಅಥವಾ ಎಲ್ಲಾದ್ರೂ ನೀವು ಒಂದು ಅಲಂಕಾರ ಮಾಡ್ಕೊಂಡು ಹೊರಗಡೆ ಹೋದಾಗ ತುಂಬಾ ದೃಷ್ಟಿದೋಷ ಆಗಿರ್ತದೆ. ಕೆಲವೊಬ್ಬರು ಬೇಗನೆ ದೃಷ್ಟಿ ದೋಷ ಆಗ್ತದ. ಅಂತವರು ಈ ಬ್ಲ್ಯಾಕ್ ಅಗೇಟ್ ಅಥವಾ ಟುರ್ಮಲೈನ್ ಅನ್ನೋ ಒಂದು ಇದು ರಾ, ಇದು ಇದ್ರದ್ದೇ ಬ್ರಾಸ್ಲೆಟ್ ಮತ್ತೆ ಪೆಂಡೆಂಟ್ಗಳೆಲ್ಲ ಸಿಗ್ತಾವ. ಇವುಗಳನ್ನ ನಾವು ಧರಿಸುವುದ್ರಿಂದ ಏನಾಗ್ತದ, ಇವು ನೆಗೆಟಿವ್ ಎನರ್ಜಿಯನ್ನ ಹೀರಿಕೊಳ್ಳುವಂತ ಕೆಲಸ ಮಾಡ್ತಾವ. ಇವುಗಳನ್ನ ಆ ನಾವು ಮನೆಯಲ್ಲಿ ಇಡುವುದ್ರಿಂದಲೂ ಕೂಡ, ಆಫೀಸಲ್ಲಿ ಮನೆಯಲ್ಲಿ ಇಡುವುದ್ರಿಂದ ಸಾಕಷ್ಟು ರೀತಿಯಾದಂತಹ, ಈಗ ಆಫೀಸ್ ಅಂದಾಗ ಸಾಕಷ್ಟು ಜನ ಬರ್ತಾ ಇರ್ತಾರ, ಹೋಗ್ತಾ ಇರ್ತಾರ, ಅವರ ಒಂದು ನೆಗೆಟಿವ್ ವೈಬ್ರೇಷನ್ ಕೂಡ ಆಫೀಸಲ್ಲಿ ಇರಬಾರ್ದು ಅಂದ್ರೆ ಇಂತಹ ಒಂದು ಕ್ರಿಸ್ಟಲ್ ಗಳನ್ನ ಇದರ ಜೊತೆಗೆ ಪಿರಾಮಿಡ್ ಗಳನ್ನ ಬಳಕೆ ಮಾಡ್ಕೊಂಡು ಇಡುವುದ್ರಿಂದ ಏನಾಗ್ತದ, ಸಾಕಷ್ಟು ರೀತಿಯಲ್ಲಿ ನೆಗೆಟಿವಿಟಿ ಕ್ಲೆನ್ಸ್ ಆಗ್ತಾ ಹೋಗ್ತದ. ಹಾಗೆ ಎಷ್ಟೇ ದೃಷ್ಟಿದೋಷ ಇದ್ರೂ ಎಲ್ಲವೂ ಕೂಡ ಕಡಿಮೆ ಆಗ್ತದ. ಹಾಗೆ ಈ ಪೈರೆಟ್ ಅನ್ನೋ ಒಂದು ಇದು ಕೂಡ ರಾ ಇದೆ, ಪೈರೆಟ್ ಅಂತ ಹೇಳಿ. ಇವುಗಳು ಫೈನಾನ್ಷಿಯಲ್ ಗ್ರೋತ್ಗೆ ಇದು ತುಂಬಾ ಸಹಾಯಕಾರಿ ಆಗ್ತದ, ಆರ್ಥಿಕ ಅಭಿವೃದ್ಧಿಗಾಗಿ. ಈ ರೀತಿ ಇದೆ ನೋಡಿ, ಇದನ್ನ ಎಷ್ಟ್ ಚೆನ್ನಾಗಿದೆ ನೋಡ್ರಿ ಇದು.
ಹ ಇವುಗಳನ್ನ ನಾವು ಆ ಈಗ ಹಣಕಾಸಿನ ಹಣವನ್ನು ಇಡುವಂತ ಜಾಗದಲ್ಲಿ ಅಥವಾ ಆಫೀಸ್ನಲ್ಲಿ ಆ ಇನ್ನಿತರ ಅಥವಾ ನೀವ್ ಎಲ್ಲಿ ಹಣವನ್ನ ಇಡ್ತೀರೋ, ಮನೆಯಲ್ಲಿ ಇರಬಹುದು ಅಥವಾ ಆಫೀಸಲ್ಲಿ ಇರ್ಬೋದು, ಅಂತಹ ಜಾಗದಲ್ಲಿ ಇವುಗಳನ್ನ ಇಡುವುದರಿಂದ ನಿಮ್ಮ ಮನೆಯಲ್ಲಿ ಯಾವಾಗೂ ಕೂಡ ಹಣ ಇರ್ತದ. ಹಾಗೆ ಹಣವನ್ನ ಇದು ಆಕರ್ಷಣೆ ಮಾಡ್ತದೆ. ಯಾವುದೇ ಒಂದು ಬಿಸ್ನೆಸ್ ಆಗ್ಲಿ ಅಥವಾ ನಿಮ್ಮ ಮನೆಯಲ್ಲಿ ಎಷ್ಟೇ ದುಡ್ಡು ನಿಲ್ತಾ ಇಲ್ಲ ಅನ್ನೋರು ಕೂಡ ಇವುಗಳನ್ನ ಬಳಕೆ ಮಾಡೋದ್ರಿಂದ ನಿಮ್ಮ ಮನೆಯಲ್ಲಿ ಯಾವಾಗ್ಲೂ ಕೂಡ ಹಣ ಇದ್ದೇ ಇರ್ತದ. ಆ ರೀತಿ ಅದು ಹಣವನ್ನ ಆಕರ್ಷಣೆ ಮಾಡುವಂತ ಗುಣವನ್ನ ಹೊಂದಿದೆ. ಮನಿ ಅಟ್ರ ಇದು ಮನಿ ಮ್ಯಾಗ್ನೆಟ್ ಅಂತಾನೆ ಕೂಡ ಇದನ್ನ ಕರೀತಾರೆ. ಇದರದೇ ಆ ಇವುಗಳನ್ನ ನೀವು ಮನೆಯಲ್ಲಿ ಇಡಬಹುದು. ಆದ್ರೆ ನೀವು ಬಿಸ್ನೆಸ್ ಗ್ರೋತ್ ಆಗ್ಬೇಕು ಅಥವಾ ಯಾವ್ದೋ ಹಣ ಬರ್ತಾ ಇಲ್ಲ ಅದ್ ಬರ್ಬೇಕು ಅಥವಾ ಉದ್ಯೋಗದಲ್ಲಿ ತೊಂದರೆ ಆಗ್ತಾ ಇದೆ ಅನ್ನೋರು ಆ ಈ ರೀತಿ ಅದರದೇ ಇದು ಪಾಲಿಶ್ ಮಾಡಿ ಇದನ್ನ ಏನ್ ಮಾಡ್ತಾರೆ, ಇದನ್ನ ಬ್ರಾಸ್ಲೆಟ್ ಮಾಡಿದ್ದಾರೆ. ಇದನ್ನ ನೀವು ಧರಿಸುವುದರಿಂದಲೂ ನಿಮ್ಮಲ್ಲಿ ಸಾಕಷ್ಟು ರೀತಿಯಾದಂತಹ ಹಣಕಾಸಿನ ಹರಿವು ಹೆಚ್ಚಾಗ್ತಾ ಬರ್ತದ. ಹಾಗೆ ಬಿಸ್ನೆಸ್ ಅಲ್ಲೂ ಕೂಡ ಗ್ರೋತ್ ಆಗ್ತದ. ಎಷ್ಟೇ ದುಡಿದ್ರು ದುಡ್ಡು ನಿಲ್ತಾ ಇಲ್ಲ ಅನ್ನೋರು ಕೂಡ ಈ ಬ್ರಾಸ್ಲೆಟ್ ನ ಧರಿಸುವುದರಿಂದ ಸಾಕಷ್ಟು ರೀತಿಯನ್ನ ಹಣವನ್ನ ನೀವು ಸಂಗ್ರಹಣೆ ಮಾಡ್ಲಿಕ್ಕೆ ಇದು ಸಹಾಯಕಾರಿ ಆಗ್ತದ. ಹಾಗೆ ಈ ಒಂದು ರೋಸ್ ಕ್ವಾರ್ಟ್ಸ್ ಅನ್ನೋ ಒಂದು ಇದು ಇದು ರಾ ಹಾಗೆ ಇದೊಂದು ಬ್ರಾಸ್ಲೆಟ್. ಇದನ್ನ ನೀವು ಧರಿಸೋದ್ರಿಂದ ಸಂಬಂಧದಲ್ಲಿ ಏನಾದ್ರೂ ಕುಂದುಕೊರತೆಗಳಿದ್ರೆ, ಯಾರು ನಮ್ಮ ಮಾತು ಕೇಳಂಗಿಲ್ಲ, ಯಾರು ನಮ್ಮನ್ನ ಇಷ್ಟ ಪಡೋದಿಲ್ಲ, ಹಾಗೆ ಗಂಡ ಹೆಂಡತಿ ನಡುವೆ ಸಂಬಂಧಗಳು ಸರಿ ಇಲ್ಲ, ಅತ್ತೆ ಸೊಸೆ ಜೊತೆ ಸಂಬಂಧಗಳು ಸರಿ ಇಲ್ಲ, ಹಾಗೆ ಅಕ್ಕಪಕ್ಕದವರ ಜೊತೆ ನಮ್ಮ ಸಂಬಂಧಗಳು ಸರಿ ಇಲ್ಲ ಅಂದ್ರೆ ನಿಮ್ಮ ಹಾರ್ಟ್ ಚಕ್ರ ಏನಾಗಿರ್ತದ, ಬ್ಲಾಕ್ ಆಗಿರ್ತದ. ಹಂಗಾಗಿ ನಿಮ್ಮನ್ನ ಯಾರೇ ನೋಡಿದ್ರು ಕೂಡ ದ್ವೇಷ ಮಾಡ್ತಾ ಇರ್ತಾರೆ, ನೀವು ಕೂಡ ಬೇರೆಯವ್ರನ್ನ ಪ್ರೀತಿ ಮಾಡೋದಿಲ್ಲ. ಹಂಗಾಗಿ ಸಂಬಂಧಗಳು ಚೆನ್ನಾಗಿರ್ಬೇಕು ಅಂದ್ರೆ ಈ ಒಂದು ಗ್ರೀನ್ ಅವೆಂಚರಿ ಇದು ಹಾರ್ಟ್ ಚಕ್ರವನ್ನ ಹೀಲ್ ಮಾಡ್ತಾ ಬರ್ತದ. ಅದ್ರ ಜೊತೆಗೆ ರೋಸ್ ಕ್ವಾರ್ಟ್ಸ್ ಅನ್ನ ಸೇರಿಸಿ ನಾವು ಇವೆರಡನ್ನು ನೀವು ಧರಿಸೋದ್ರಿಂದ ಏನಾಗ್ತದ, ಸಾಕಷ್ಟು ರೀತಿಯಲ್ಲಿ ನಿಮಗೆ ಒಂದು ಧನಾತ್ಮಕ ಎನರ್ಜಿ ಆ ನಿಮ್ಮಲ್ಲಿ ಹೆಚ್ಚಾಗ್ತಾ ಬರ್ತದ. ಇದು ಹಾರ್ಟ್ ಚಕ್ರವನ್ನ ಹೀಲ್ ಮಾಡ್ತಾ ಬರ್ತದ. ಅವಾಗ ಹಾರ್ಟ್ ಚಕ್ರ ಯಾವಾಗ ಬ್ಯಾಲೆನ್ಸ್ ಆಗಿರ್ತದೋ ಆವಾಗ ನಿಮ್ಮಲ್ಲಿ ನೀವು ಎಲ್ಲರನ್ನೂ ಪ್ರೀತಿ ಮಾಡ್ತೀರಿ, ನೀವು ನಿಮ್ಮನ್ನು ಎಲ್ಲರೂ ಪ್ರೀತಿ ಮಾಡ್ತಾರ. ಹಾಗೆ ಅಕ್ಕಪಕ್ಕದ ಜನರು ಕೂಡ ನಿಮ್ಮ ಜೊತೆ ಒಂದು ಒಳ್ಳೆ ಬಾಂಧವ್ಯವನ್ನ ಇಟ್ಕೊಳ್ಳಿಕ್ಕೆ ಇದು ತುಂಬಾ ಸಹಾಯಕಾರಿ ಆಗ್ತದೆ. ಹಾಗೆ ಆಫೀಸಲ್ಲಿ ಕೂಡ ಎಲ್ಲರ ಜೊತೆ ಒಂದು ಬಾಂಧವ್ಯ ರೀತಿಯಲ್ಲಿ ನೀವು ಮಾತನಾಡ್ಲಿಕ್ಕೆ ಒಂದು ತಾಳ್ಮೆ ಸಹನೆಯನ್ನು ಹೆಚ್ಚು ಮಾಡ್ತದ. ಹಾಗೆ ಆ ಹೆಚ್ಚು ಸಿಟ್ಟು ಇರುವವರು ಕೂಡ ಇವುಗಳನ್ನ ಧರಿಸುವುದರಿಂದ ಅವರ ಮೈಂಡ್ ಕೂಡ ತುಂಬಾನೇ ಕೂಲ್ ಆಗ್ತಾ ಬರ್ತದೆ. ಇವೆರಡು ಏನಾಗ್ತದ, ಮನಸ್ಸನ್ನ ಶಾಂತಗೊಳಿಸ್ತದೆ. ಯಾವಾಗ ಮನಸ್ಸು ಶಾಂತ ಆಗ್ತದೋ ನಮ್ಮಲ್ಲಿ ಆಟೋಮೆಟಿಕಲಿ ಏನಾಗ್ತದ, ಪ್ರೀತಿ ಕೂಡ ಹೆಚ್ಚಾಗ್ತಾ ಬರ್ತದ. ಮನಸ್ಸು ಶಾಂತ ಇದ್ದಾಗ ನಾವೆಲ್ಲರನ್ನೂ ಪ್ರೀತಿ ಮಾಡ್ಲಿಕ್ಕೆ ಸಾಧ್ಯ ಆಗ್ತದಲ್ಲ. ಅದೇ ತರ ಇವೆರಡು ಧರಿಸುವುದ್ರಿಂದ ಏನಾಗ್ತದೆ, ನಿಮ್ಮಲ್ಲಿ ತುಂಬಾನೇ ಆ ಒಂದು ಪ್ರೀತಿಯ ಭಾವ ಹೆಚ್ಚಾಗ್ತದೆ. ಎಲ್ಲರನ್ನು ಎಲ್ಲರ ಜೊತೆ ಹೊಂದಾಣಿಕೆ ಮಾಡ್ಕೊಂಡು ಇರ್ಲಿಕ್ಕೆ ಇದು ತುಂಬಾ ಸಹಾಯಕಾರಿ ಆಗ್ತದ.
ಅದೇ ತರ ಇದು ರೆಡ್ ಜಾಸ್ಪರ್ ಅಂತ ಮೂಲಾಧಾರ ಚಕ್ರ. ಮೂಲಾಧಾರ ಚಕ್ರ ಅನ್ನೋದು ಕೆಂಪು ಬಣ್ಣದ್ದಾಗಿರ್ತದ. ಆ ಮೂಲಾಧಾರ ಚಕ್ರ ಏನಾದ್ರೂ ಬ್ಲಾಕ್ ಆಗಿದ್ರ ಅಥವಾ ಏನಾದ್ರೂ ಅದರಲ್ಲಿ ನೆಗೆಟಿವಿಟಿ ಇದ್ರೆ, ಆ ಜಾಗೃತ ಇದ್ದಾಗ ಕೂಡ ಏನಾಗ್ತದ, ಈ ಈ ಒಂದು ರೆಡ್ ಜಾಸ್ಪರ್ ಬ್ರಾಸ್ಲೆಟ್ ಅಥವಾ ಪೆಂಡೆಂಟ್ ಅನ್ನ ಧರಿಸುವುದರಿಂದಲೂ ಕೂಡ ಸಾಕಷ್ಟು ನಿಮ್ಮಲ್ಲಿ ಒಂದು ಧನಾತ್ಮಕ ಶಕ್ತಿ ಹೆಚ್ಚಾಗ್ತದ. ಮೂಲ್ ಬೇಸ್, ಮೂಲವಾಗಿ ಬೇಸ್ ಅಂತಂದ್ರೆ ಮೂಲಾಧಾರ ಚಕ್ರವೇ. ಮೂಲಾಧಾರ ಚಕ್ರ ಆ ಏನು ಇಂಬ್ಯಾಲೆನ್ಸ್ ಆಗಿದ್ದಾಗ ಏನಾಗ್ತದೆ, ಸಾಕಷ್ಟು ಭಯ, ನಿಮ್ಮಲ್ಲಿ ಜೀವನದ ಬಗ್ಗೆ ಭಯ, ಆತಂಕ ಹೆಚ್ಚಾಗ್ತಾ ಬರ್ತದ. ಹಾಗೆ ನಿಮ್ಮಲ್ಲಿ ಧೈರ್ಯನೇ ಇರೋದಿಲ್ಲ. ಈ ರೀತಿ ಆದಾಗ ಏನಾಗ್ತದ, ಜೀವನದ ಬಗ್ಗೆ ಜಿಗುಪ್ಸೆ ಉಂಟಾಗ್ತದ. ಹಂಗಾಗಿ ಇವೆಲ್ ಈ ಒಂದು ರೆಡ್ ಜಾಪ್ಸ್ ಜಾಸ್ಪರ್ ಬ್ರಾಸ್ಲೆಟ್ ನ ನೀವು ಧರಿಸುವುದ್ರಿಂದ ನಿಮ್ಮಲ್ಲಿ ಧೈರ್ಯ ಹೆಚ್ಚಾಗ್ತದ. ಹಾಗೆ ಏನಾದ್ರೂ ಹ್ಮ್ ಮಂಡಿ ನೋವು, ಕಾಲ್ ನೋವು ಈ ರೀತಿ ಇದ್ದವರು ಕೂಡ ಇವ ಇದನ್ನ ಧರಿಸುವುದರಿಂದ ಸಾಕಷ್ಟು ನೀವು ಅದರಿಂದ ಹೊರಗ್ ಬರ್ಬೋದು. ಈಗ ನಾ ರಾ ಅಂತ ತೋರಿಸಿದ್ದೆ, ಇದು ಬ್ಲಾಕ್ ಆಗೇಟು. ಇದನ್ನ ಮನೆಯಲ್ಲಿ ಇಡುವುದರಿಂದ ಮನೆಯಲ್ಲಿ ಇರುವಂತ ನೆಗೆಟಿವಿಟಿ ಕಡಿಮೆ ಆಗ್ತಾ ಬರ್ತದ. ಹಾಗೆ ನಿಮ್ಮಲ್ಲಿ ಏನಾದ್ರೂ ದೃಷ್ಟಿದೋಷ ಆಗಿದ್ರೆ, ಮಕ್ಕಳಿಗೆ ದೃಷ್ಟಿದೋಷ ಆಗಿದ್ರೆ, ನಿಮ್ಮಲ್ಲಿ ದೃಷ್ಟಿದೋಷ ಆಗಿದ್ರೆ, ಅಥವಾ ಪದೇ ಪದೇ ನಮ್ಗೆ ತಲೆನೋವು ಬರ್ತದ, ಯಾರಾದ್ರೂ ನಮ್ಗೆ ಆ ರೆಡಿಯಾಗಿ ಹೋದಾಗ, ಎಲ್ಲಾದ್ರೂ ಮದ್ವೆ ಫಂಕ್ಷನ್ ಅಂತ ಮಕ್ಕಳು ಅಥವಾ ನೀವು ಏನಾದ್ರೂ ರೆಡಿಯಾಗಿ ಹೋದಾಗ ಬೇಗನೆ ಕೆಲವೊಬ್ಬರಿಗೆ ದೃಷ್ಟಿದೋಷ ಆಗ್ತಾ ಇರ್ತದ. ಅಂತವರು ಈ ಬ್ರಾಸ್ಲೆಟ್ ನ ಅಥವಾ ಪೆಂಡೆಂಟ್ ನ ಧರಿಸುವುದ್ರಿಂದಲೂ ನಿಮ್ಗೆ ಸಾಕಷ್ಟು ಪ್ರಮಾಣದಲ್ಲಿ ಒಂದು ಧನಾತ್ಮಕ ಶಕ್ತಿ ಹೆಚ್ಚಾಗ್ತದ, ದೃಷ್ಟಿದೋಷ ಕಡಿಮೆ ಆಗ್ತದ. ಆ ಅಥವಾ ಹೆಚ್ಚು ಯಶಸ್ವಿಯನ್ನ ಕಂಡು ಬೇರೆಯವರು ಹೊಟ್ಟೆ ಕಿಚ್ಚು ಪಡ್ತಾ ಇರ್ತಾರೆ, ಅಂತವರು ಕೂಡ ಅದನ್ನ ಈ ಈ ಒಂದು ಬ್ರಾಸ್ಲೆಟ್ ಧರಿಸುವುದ್ರಿಂದ ಏನಾಗ್ತದ, ಸಾಕಷ್ಟು ನೆಗೆಟಿವಿಟಿ ಕ್ಲೆನ್ಸಿಂಗ್ ಆಗ್ತಾ ಬರ್ತದ. ಹೀಗೆ ಬೇರೆ ಬೇರೆ ರೀತಿಯಾದಂತ ಆ ಕ್ರಿಸ್ಟಲ್ಗಳು ಆ ನಮ್ಗೇನಾಗ್ತದ, ಆರ್ಥಿಕ ಅಭಿವೃದ್ಧಿ, ಹಾಗೆ ಮಾನಸಿಕ ಆರೋಗ್ಯದಲ್ಲಿ, ಹಾಗೆ ಹ್ಮ್ ಇನ್ನಿತರ ನಕಾರಾತ್ಮಕ ಶಕ್ತಿಯನ್ನ ಹೊರದು ಹೊರಗೆ ಹಾಕ್ಲಿಕ್ಕೆ ಇವು ಸಹಾಯಕಾರಿ ಆಗ್ತವ. ಅದೇ ರೀತಿ ನಮ್ ನಿಮ್ಮೆಲ್ಲರಿಗೂ ಗೊತ್ತಿರ್ಬೋದು, ಇದು ಈ ಮಾಲಾ ಸ್ಫಟಿಕ ಮಾಲೆ. ಇದು ಕೂಡ ಏನಾಗ್ತದೆ, ತುಂಬಾ ಇದನ್ನ ಹೆಚ್ಚು ಜನರು ಧರಿಸಿರ್ತಾರೆ, ನೀವು ನೋಡಿರ್ತೀರಿ. ರುದ್ರಾಕ್ಷಿಗಳಲ್ಲಿ ಕೂಡ ಇದನ್ನ ಹಾಕೊಂಡಿರ್ತಾರೆ, ಒಂದೊಂದು ಒಂದೊಂದು ರುದ್ರಾಕ್ಷಿ ಹಾಗೆ ಒಂದೊಂದು ಈ ಮಣಿಯನ್ನ ಹಾಕೊಂಡಿರೋದು ನೀವು ನೋಡಿರ್ತೀರಿ. ಈ ಒಂದು ಆ ಮಾಲಾ ಸ್ಫಟಿಕ ಏನು ನಮ್ಮ ಸಹಸ್ರಾರ ಚಕ್ರಕ್ಕೆ ಸಂಬಂಧಪಟ್ಟಂತದ್ದು. ಸಹಸ್ರಾರ ಚಕ್ರ ಬ್ಲಾಕ್ ಆದಾಗ ನಮ್ಗೆ ಏನಾಗ್ತದ, ಹೆಚ್ಚು ಪ್ರಾಣಶಕ್ತಿ ಹರಿವಿಕೆ ನಮ್ಮ ದೇಹದಲ್ಲಿ ಕಡಿಮೆ ಆಗ್ತಾ ಬರ್ತದ. ಆಗ ನಾವು ಈ ಒಂದು ಸ್ಫಟಿಕ ಮಾಲೆಯನ್ನು ಧರಿಸುವುದರಿಂದ ನಮ್ಮ ದೇಹದಲ್ಲಿ ಆ ಪ್ರಾಣಶಕ್ತಿ ಹರಿವಿಕೆ ಹೆಚ್ಚಾಗ್ತದ. ಅದ್ರ ಜೊತೆಗೆ ಕೆಲವರಿಗೆ ತುಂಬಾ ನೆಗೆಟಿವಿಟಿ ಇರ್ತದ, ಅಂತವ್ರು ಕೂಡ ಇದನ್ನ ಧರಿಸ್ಬೋದು. ಹಾಗೆ ಮನಸ್ಸು ಆ ಒಂಥರ ಗೊಂದಲಕ್ಕೀಡಾಗಿರ್ತದ, ಅಂತವ್ರು ಇದನ್ನ ಧರಿಸ್ಬೋದು. ಹಾಗೆ ಆ ಕೆಲವರು ಬಾಡಿ ತುಂಬಾ ಹೀಟ್ ಆಗ್ತಿರ್ತದ, ಅಂತವ್ರು ಇದನ್ನ ಧರಿಸುವುದರಿಂದ ನಿಮ್ಮ ದೇಹ ಕೂಲ್ ಆಗ್ತಾ ಬರ್ತದ. ಹಾಗೆ ನಿಮ್ಮ ದೇಹದಲ್ಲಿ ಇರುವಂತಹ ಉಷ್ಣಾಂಶ ಕಡಿಮೆ ಆಗಿ ನಿಮ್ಮ ಮನಸ್ಸಿಗೆ ನೆಮ್ಮದಿ ಅನಿಸ್ತದ. ಇದನ್ನ ತುಂಬಾ ಜನರು ಧರಿಸ್ತಾರೆ. ಇದನ್ನ ಧರಿಸ್ ಇದನ್ನ ಎಲ್ಲ ಎಲ್ಲದಕ್ಕೂ, ಎಲ್ಲ ಕಾಯಿಲೆ ಅಥವಾ ಆರ್ಥಿಕ ಅಭಿವೃದ್ಧಿ ಎಲ್ಲದಕ್ಕೂ ಕೂಡ ಇದು ಸಪೋರ್ಟ್ ಮಾಡ್ತದೆ. ಯಾಕಂದ್ರೆ ಸಹಸ್ರಾರ ಚಕ್ರಕ್ಕೆ ಸಂಬಂಧಪಟ್ಟಂತದ್ದು ಈ ಒಂದು ಸ್ಫಟಿಕ ಮಾಲೆ. ಇದನ್ನ ಇದು ಒಂದು ಈ ಒಂದು ಸ್ಫಟಿಕ ಮಾಲೆ ಎಲ್ಲದಕ್ಕೂ ಕೂಡ ಉಪಯೋಗ ಆಗ್ತದೆ. ಹಾಗೆ ಸುಮಾರು ಈ ರೀತಿಯಾದಂತಹ ಕ್ರಿಸ್ಟಲ್ಗಳು, ಹಾಗೆ ಆ ರಾ ಕ್ರಿಸ್ಟಲ್ ಆಗಿರ್ಬೋದು, ಪೆಂಡೆಂಟ್ ಆಗಿರಬಹುದು ಅಥವಾ ಆ ಬ್ರಾಸ್ಲೆಟ್ ಆಗಿರಬಹುದು, ಇವುಗಳನ್ನ ನಾವು ಧರಿಸುವುದರಿಂದ ಏನಾಗ್ತದ, ನಮ್ಮ ದೈಹಿಕ ಆರೋಗ್ಯದ ಮೇಲೆ, ಹಾಗೆ ಒಂದು ಮಾನಸಿಕ ಆರೋಗ್ಯದ ಮೇಲೆ, ಆರ್ಥಿಕ ಅಭಿವೃದ್ಧಿ ಇವೆಲ್ಲವನ್ನ ಹೆಚ್ಚು ಮಾಡ್ಕೊಳ್ಳಿಕ್ಕೆ ಇವು ತುಂಬಾ ಸಹಾಯಕಾರಿ ಆಗ್ತಾವ. ಹಾಗೆ ಮನೆಯಲ್ಲಿ ಕೂಡ ಇವುಗಳನ್ನ ಇಡುವುದ್ರಿಂದ ಅಲ್ಲಿ ಇರುವಂತ ನೆಗೆಟಿವಿಟಿನ ಇವು ಹೊರಗಡೆ ಹಾಕ್ತಾವ. ಅಂದ್ರೆ ಮನೆಯಲ್ಲಿ ಇಡುವುದಂದ್ರೆ ಕೇವಲ ಈ ಬ್ಲ್ಯಾಕ್ ಅಗೇಟ್ ಅನ್ನ ನಾವು ಯೂಸ್ ಮಾಡ್ಬೋದು ಅಷ್ಟೇ. ಹಾಗೆ ಪಿರಾಮಿಡ್ ಗಳನ್ನ ಇವುಗಳ ಜೊತೆಗೆ ಪಿರಾಮಿಡ್ ಗಳನ್ನ ಉಪಯೋಗ ಮಾಡಿ ಮನೆಯಲ್ಲಿ ಇಡುವುದ್ರಿಂದ ಏನಾಗ್ತದ, ಸಾಕಷ್ಟು ಪ್ರಮಾಣದಲ್ಲಿ ನಿಮಗೆ ಧನಾತ್ಮಕ ಶಕ್ತಿ ಆ, ನಿಮ್ಮ ಮನೆಯಲ್ಲಿ ಸಿಗ್ತದ. ಆಗ ನಿಮ್ಮ ಮನೆಯಲ್ಲಿ ಇರುವಂತ ಕಿರಿಕಿರಿ ಅಥವಾ ಏನಾದ್ರೂ ನೆಗೆಟಿವ್ ವೈಬ್ರೇಷನ್ ಏನಾದ್ರೂ ಇದ್ರೆ ಎಲ್ಲವೂ ಕ್ಲೆನ್ಸ್ ಆಗ್ತಾ ಬರ್ತದ. ಆಗ ನಿಮ್ಮಲ್ಲಿ ಸುಖ, ಶಾಂತಿ, ನೆಮ್ಮದಿಯನ್ನ ಹೆಚ್ಚು ಮಾಡ್ಕೊಳ್ಳಿಕ್ಕೆ ಇವು ಸಹಾಯಕಾರಿ ಆಗ್ತದ. ಹಾಗೆ ಯಾರಿಗಾದ್ರೂ ಈ ಕ್ರಿಸ್ಟಲ್ಗಳು ಬೇಕಾಗಿದ್ದಲ್ಲಿ ಅಥವಾ ರಾ ಕ್ರಿಸ್ಟಲ್ಗಳು ಬೇಕಾಗಿದ್ರೆ, ಬ್ರಾಸ್ಲೆಟ್ಗಳು ಬೇಕಾಗಿದ್ದಲ್ಲಿ ಕೂಡ ನೀವು ನಮ್ಮನ್ನ ಸಂಪರ್ಕಿಸಬಹುದು. ಹಾಗೆ ಹೆಚ್ಚಿನ ಮಾಹಿತಿ ಇದ್ರ ಬಗ್ಗೆ ತಿಳ್ಕೊಬೇಕಂದ್ರೂ ಕೂಡ ನೀವು ನಮ್ಮನ್ನ ಸಂಪರ್ಕಿಸಬಹುದು. ಹಾಗೆ ಕ್ರಿಸ್ಟಲ್ ಹೀಲಿಂಗ್ ಕೂಡ ನಾವು ಮಾಡ್ತೇವೆ. ಯಾರಿಗಾದ್ರೂ ಚಕ್ರ ಹೀಲಿಂಗ್ ಏನಾದ್ರೂ ಅವಶ್ಯಕತೆ ಇದ್ರೆ ನೀವು ನಮ್ಮನ್ನ ಸಂಪರ್ಕಿಸಬಹುದು. ಹಾಗೆ ಪಿರಾಮಿಡ್ಗಳು ನಮ್ಮಲ್ಲಿ ಲಭ್ಯವಿರ್ತಾವ. ಪಿರಾಮಿಡ್ ಪಿರಾಮಿಡ್ಗಳು ಬೇಕಂದ್ರೂ ಕೂಡ ನೀವು ನಮ್ಮನ್ನ ಸಂಪರ್ಕಿಸಬಹುದು. ಹಾಗೆ ನಿಮ್ಮ ನೀವು ಏನಾದ್ರೂ ಇವುಗಳ ಎಲ್ಲೇ ಇದ್ರೂ ಕೂಡ ನೀವು ನಿಮಗೆ ತಲುಪಿಸುವಂತ ಕಾರ್ಯವನ್ನ ನಾವು ಮಾಡ್ತೇವೆ. ಕೊರಿಯರ್ ಮೂಲಕ ನಿಮ್ಮ ಮನೆಗೆ ನಾವು ತಲುಪಿಸ್ತೇವೆ. ಯಾರಿಗ್ ಬೇಕಾಗಿದೆ ಅವರು ನೀವು ನಮ್ಮನ್ನ ಸಂಪರ್ಕಿಸಬಹುದು. ಹಾಗೆ ಆ ಇನ್ನಿತರ ರೇಖಿ ಕ್ಲಾಸು, ಹಾಗೆ ಕ್ರಿಸ್ಟಲ್ ಥೆರಪಿ ಏನಾದ್ರು ನೀವು ಕಲಿಬೇಕಂತ ಆಸೆ ಇದ್ರೂ ಕೂಡ ನಾವು ಆನ್ಲೈನ್ ಮೂಲಕ, ಆಫ್ಲೈನ್ ಮೂಲಕ ಹೇಳ್ಕೊಡ್ಲಾಗ್ತದ. ಆ ಹೆಚ್ಚಿನ ಮಾಹಿತಿಗಾಗಿ ನೀವು ನಮ್ಮನ್ನ ಸಂಪರ್ಕಿಸಬಹುದು. ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ನಮಸ್ಕಾರ.